ಡಾಕ್ಟರ್ ಆಗುವ ಕನಸು ನನಸಾಗುವ ಸಮಯ. ಉಚಿತವಾಗಿ ವಿದೇಶದಲ್ಲಿ ಓದುವ ಸುವರ್ಣಾವಕಾಶ. ನೀವು ಡಾಕ್ಟರ್ ಆಗ್ಬೇಕಂತ ಕನಸು ಕಟ್ಕೊಂಡಿದ್ದೀರಾ? ನಿಮಗೆ ನೀಟ್ನಲ್ಲಿ ಉತ್ತಮ ಅಂಕ ಬಂದಿಲ್ವಾ? ಹಣಕಾಸಿನ ತೊಂದರೆಯಾಗಿ ಕನಸು ನನಸಾಗ್ತಿಲ್ವಾ? Don't worry, ನಿಮಗಾಗಿ ಇಲ್ಲೊಂದು ಸುವರ್ಣಾವಕಾಶ ಬಂದಿದೆ. ಹೌದು, Timorleste ದೇಶದ ವಿಶ್ವವಿದ್ಯಾಲಯವೊಂದು ಇಂತಹ ಸದಾವಕಾಶ ತಂದಿದೆ. ಸ್ಕಾಲರ್ಶಿಪ್ ಪಡೆಯೋದರ ಮೂಲಕ ವಿದೇಶದಲ್ಲಿ ವ್ಯಾಸಂಗ ಮಾಡಬಹುದು. ಸ್ಕಾಲರ್ಶಿಪ್ ಎಕ್ಸಾಮ್ ಬರೆದು ನಿಮ್ಮ ಕನಸು ನನಸಾಗಿಸಿಕೊಳ್ಳಬಹುದು. ಯೂನಿವರ್ಸಿಡೇಟ್ ಕ್ಯಾಟೋಲಿಕಾ ಸಂಸ್ಥೆಯವರು ಭಾರತದ ವಿದ್ಯಾರ್ಥಿಗಳಿಗಾಗಿ ಈ ಯೋಜನೆ ತಂದಿದ್ದಾರೆ. Karnataka ವಿದ್ಯಾರ್ಥಿಗಳು ಕೂಡ ಇದರ ಸದುಪಯೋಗ ಪಡೆಯಬಹುದು. MBBS ಓದಿ ಡಾಕ್ಟರ್ ಆಗುವ ನಿಮ್ಮ ಕನಸಿಗೆ ಪುಷ್ಟಿ ನೀಡಲಾಗುತ್ತೆ. ನೀವು SC, ST ಅಥವಾ OBC ವಿದ್ಯಾರ್ಥಿಗಳಾಗಿದ್ದಲ್ಲಿ ನೀಟ್ ಪರೀಕ್ಷೆಯಲ್ಲಿ ಕನಿಷ್ಠ 113 ಅಂಕ ಪಡೆದಿರಬೇಕು. ಸಾಮಾನ್ಯ ಅಭ್ಯರ್ಥಿಗಳು 144 ಅಂಕ ಪಡೆದಿದ್ರೆ ಈ ಪರೀಕ್ಷೆ ಬರೆಯಬಹುದು. ಇದೇ ಆಗಸ್ಟ್ 10ರಂದು ಧಾರವಾಡದ ಆರ್ಯಭಟ PU college ಮತ್ತು ಆಗಸ್ಟ್ 17ರಂದು ಬೆಂಗಳೂರಿನ ಹೆಸರುಘಟ್ಟದ ಇಂಡೋಗ್ಲೋಬ್ PU ಕಾಲೇಜಿನಲ್ಲಿ ಪರೀಕ್ಷೆ ನಿಗದಿಯಾಗಿದೆ. ಈ ಪರೀಕ್ಷೆಯು ನೀಟ್ ವಿಷಯಗಳನ್ನ ಆಧರಿಸಿರುತ್ತೆ. 720 ಅಂಕಗಳ ಪರೀಕ್ಷೆ ಇದಾಗಿದೆ. ಈ ಪರೀಕ್ಷೆಯಲ್ಲಿ ಟಾಪ್ 3 ಸ್ಥಾನ ಪಡೆಯುವವರು ತಲಾ 15 ಲಕ್ಷ, 4ರಿಂದ 10ನೇ ಸ್ಥಾನ ಪಡೆದವರಿಗೆ ಮತ್ತು ರೈತರು, ಸೈನಿಕರ ಮಕ್ಕಳಿಗೆ ತಲಾ 2 ಲಕ್ಷ ಹಾಗೂ ಪರೀಕ್ಷೆ ಬರೆಯುವ ಪ್ರತಿ ವಿದ್ಯಾರ್ಥಿಗಳು 1 ಲಕ್ಷ ಸ್ಕಾಲರ್ಶಿಪ್ ಪಡೆಯಬಹುದು. ಒಟ್ಟು 1 ಕೋಟಿ 18 ಲಕ್ಷ ರೂಪಾಯಿ ನಿಮ್ಮದಾಗಿಸಿಕೊಳ್ಳಬಹುದು. ಇಲ್ಲಿ ಅರ್ಹತೆ ಹೊಂದಿದವರಿಗೆ ಇಂಡೋನೇಷ್ಯಾ ಪಕ್ಕದಲ್ಲಿ ಇರುವ ಸುಂದರ ಪುಟ್ಟ ದ್ವೀಪ ರಾಷ್ಟ್ರ Timor-Lesteಯಲ್ಲಿರುವ ಹೈಟೆಕ್ ಕೆಟೋಲಿಕಾ ಯೂನಿವರ್ಸಿಟಿಯಲ್ಲಿ ಕಲಿಯುವ ಅವಕಾಶ ಸಿಗಲಿದೆ.
ಭಾರತದ ವಾತಾವರಣ ಇಲ್ಲಿ ಸಿಗಲಿದೆ. ಭಾರತೀಯ ಬೋಧಕರೇ ಇಲ್ಲಿ ಲಭ್ಯವಿದ್ದಾರೆ. ಜೊತೆಗೆ ಇಂಗ್ಲಿಷ್ ಮಾಧ್ಯಮದಲ್ಲೇ ಶಿಕ್ಷಣ ಸಿಗುತ್ತೆ. ವಿದ್ಯಾರ್ಥಿಗಳಿಗಾಗಿ ಉತ್ತಮ ಹಾಸ್ಟೆಲ್ ವ್ಯವಸ್ಥೆ, ಭಾರತೀಯ ಖಾದ್ಯ ಒಳಗೊಂಡ ಆಹಾರವೂ ಇಲ್ಲಿ ಲಭ್ಯವಿದೆ. ಸ್ಕಾಲರ್ಶಿಪ್ ಜೊತೆಗೆ ವಿದೇಶದಲ್ಲಿ ಓದುವ ಸುವರ್ಣಾವಕಾಶ ಮತ್ತೆ ಸಿಗೋದಿಲ್ಲ. ನಿಮ್ಮ ಡಾಕ್ಟರ್ ಆಗುವ ಕನಸನ್ನು ನನಸಾಗಿಸುವ ಸಮಯ ಬಂದಿದೆ. ಮಿಸ್ ಮಾಡಬೇಡಿ. ಹೆಚ್ಚಿನ ಮಾಹಿತಿಗಾಗಿ 9620122999 ಅಥವಾ 9513081999 ಅಥವಾ 8105120711 ಅಥವಾ 8861421957ಗೆ ಸಂಪರ್ಕಿಸಿ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ: ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.